ನಂಬಿ ಅನುಭವಿಸುವುದಕ್ಕಿಂತ ಅನುಭವಿಸಿ ನಂಬುವುದೇ ಶಾಶ್ವತ ಮತ್ತು ಸತ್ಯ. ಕುವೆಂಪು. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ. ಇವತ್ತಿನ ವಿಡಿಯೋದಲ್ಲಿ ನಾವು ರಿವ್ಯೂ ಮಾಡ್ತಿರುವಂತಹ ಬೈಕ್ ಬಂದು Hero HF Deluxe 100cc bike ಆಗಿರುತ್ತೆ. ಇದೊಂದು ಡೈಲಿ ಕಮ್ಯೂಟರ್ ಬೈಕ್ ಆಗಿರುತ್ತೆ. ಇದ್ರದ್ದು ಫ್ರೇಮ್ನ ನೋಡೋದಾದರೆ ಟ್ಯೂಬ್ಯುಲರ್ ಡಬಲ್ ಕ್ರಾಡಲಿಂದ ಬಂದಿರುತ್ತೆ. ಇದರಲ್ಲಿ ಒಟ್ಟು ಐದು ಕಲರ್ ಆಪ್ಷನ್ಸ್ ಇರುತ್ತೆ. ಯಾವ್ದ್ಯಾವುದು ಅಂತ ನೋಡೋದಾದರೆ canvas black, black grey stripe, candy blazing red, black nexus blue, sports red black. ಇದಿಷ್ಟು ಕಲರ್ ಆಪ್ಷನ್ಸ್ ಬರುವಂಥದ್ದು ಈ ಒಂದು ಬೈಕಲ್ಲಿ. ನೆಕ್ಸ್ಟ್ ವೇರಿಯಂಟ್ಸ್ ನೋಡೋದಾದರೆ ಒಟ್ಟು ನಾಲ್ಕು ವೇರಿಯಂಟ್ಸ್ ಬರುತ್ತೆ. ಸೊ ನಾವು ಸೆಲೆಕ್ಟ್ ಮಾಡಿರುವಂತಹ ಬೈಕ್ ಬಂದು ಟಾಪ್ ವೇರಿಯಂಟ್ ಆಗಿರುತ್ತೆ ಮತ್ತು ಕಲರ್ ನೋಡೋದಾದರೆ ಸ್ಪೋರ್ಟ್ಸ್ ರೆಡ್ ಬ್ಲ್ಯಾಕ್ ಆಗಿರುತ್ತೆ. ಈ ಒಂದು ಬೈಕ್ನ ಡೀಟೇಲ್ ರಿವ್ಯೂ ನೋಡ್ತಾ ಹೋಗೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ಒಂದು ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರಂಟ್ ಸೆಕ್ಷನ್ ನೋಡೋದಾದರೆ ತುಂಬಾ ಸಿಂಪಲ್ ಆಗಿರುವಂಥದ್ದು. ಸೊ ಮಿರರ್ ಪ್ಲೇಸ್ಮೆಂಟ್ ನಿಮಗೆ ಅಲ್ಲಾಗಿರುತ್ತೆ. ವೈಸರ್ ಮೇಲೆ ನಿಮಗೆ ಹೀರೋ ಅನ್ನೋ ಬ್ಯಾಜಿಂಗ್ ಕೊಟ್ಟಿರೋದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿರುವಂಥದ್ದು. ಸೊ ನೆಕ್ಸ್ಟ್ ಹೆಡ್ಲೈಟ್ಸ್ನ ನೋಡೋದಾದರೆ ಕಂಪ್ಲೀಟ್ ಆಗಿ ಹಾಲೋಜಿನಿಂದ ಬಂದಿರೋದು. ಇಂಡಿಕೇಟರ್ಸ್ ಕೂಡ ನಿಮಗೆ ಕಂಪ್ಲೀಟ್ ಹಾಲೋಜಿನ್ ಇರುತ್ತೆ, ಯಾವುದೇ ರೀತಿ LED ಇರೋದಿಲ್ಲ. ನೆಕ್ಸ್ಟ್ ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಇಲ್ಲ ಆಗಿರುತ್ತೆ. ಇದ್ರದ್ದು ಮಡ್ಗಡ್ನ ನೋಡೋದಾದರೆ ಕಂಪ್ಲೀಟ್ ಫೈಬರ್ ಅಥವಾ ಪ್ಲಾಸ್ಟಿಕ್ಕಿಂದ ಬಂದಿರುವಂಥದ್ದು, ಯಾವುದೇ ರೀತಿ ಮೆಟಲ್ ಇರೋದಿಲ್ಲ ನಿಮಗೆ. ಸೊ ನೆಕ್ಸ್ಟ್ ಫ್ರಂಟ್ ಸೆಕ್ಷನ್ದು ಸಸ್ಪೆನ್ಷನ್ ನೋಡೋದಾದರೆ ನಮಗೆ ಟೆಲಿಸ್ಕೋಪಿಕ್ ಹೈಡ್ರಾಲಿಕ್ ಶಾಕ್ ಅಬ್ಸರ್ಬ್ಸಿಂದ ಬಂದಿರುತ್ತೆ. ಫ್ರಂಟ್ ಸೆಕ್ಷನ್ ಟೈರ್ ಸೈಜ್ ನೋಡೋದಾದ್ರೆ ನಮಗೆ 2.75 18 ಇಂಚಸ್ಸಿಂದ ಬಂದಿರುತ್ತೆ. ಅಲಾಯ್ ವೀಲ್ಸ್ ಆಗಿರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಆಗಿರುತ್ತೆ, ಯಾವುದೇ ರೀತಿ ಡಿಸ್ಕ್ ಬ್ರೇಕ್ ಕೊಟ್ಟಿರೋದಿಲ್ಲ, ಡ್ರಮ್ ಬ್ರೇಕ್ಸ್ ಹಾಕಿರುತ್ತೆ. ಡ್ರಮ್ ಬ್ರೇಕ್ ಸೈಜ್ ನೋಡೋದಾದರೆ 130 mm ಆಗಿರುತ್ತೆ. ಟೈರ್ ಕಂಪನಿ ಬಂದು ನಿಮಗೆ ಫಿಕ್ಸೆಡ್ ಇರೋದಿಲ್ಲ, MRF ಇರುತ್ತೆ, CEAT ಇರುತ್ತೆ, ಅಪೋಲೋನು ಇರುತ್ತೆ. ಸೊ ನಿಮ್ಗೆ ಯಾವ್ದು ಸಿಗುತ್ತೆ ಅನ್ನೋದನ್ನ ನೋಡ್ಕೊಬೇಕಾಗುತ್ತೆ. ಈ ಬೈಕ್ನ ಬ್ಯಾಕ್ ಸೆಕ್ಷನ್ ಟೈರ್ ಸೈಜ್ನ ನೋಡೋದಾದ್ರೆ 2.75 18 ಇಂಚಸ್ ಇಂದ ಬಂದಿರುತ್ತೆ. ಅಂದ್ರೆ ಮುಂದಗಡೆ ಟೈರ್ ಸೈಜ್ ಕೂಡ ಸೇಮ್ ಇರುತ್ತೆ, ಹಿಂದಗಡೆ ಟೈರ್ ಸೈಜ್ ಕೂಡ ಸೇಮ್ ಇರುತ್ತೆ. ಸೊ ನೆಕ್ಸ್ಟ್ ಸಸ್ಪೆನ್ಷನ್ ನೋಡೋದಾದ್ರೆ swing arm with two step adjustable hydraulic shock absorbers ಇಂದ ಬಂದಿರುತ್ತೆ. ಸೊ ಹಿಂದೆಗಡೆ ಕೂಡ ನಿಮಗೆ ಡ್ರಮ್ ಬ್ರೇಕ್ಸ್ ಬರುತ್ತೆ, ಯಾವುದೇ ರೀತಿ ಡಿಸ್ಕ್ ಬ್ರೇಕ್ ಇರೋದಿಲ್ಲ. ಅಲಾಯ್ ವೀಲ್ ಇರುತ್ತೆ, ಟ್ಯೂಬ್ಲೆಸ್ ಟೈರ್ಸ್ ಇರುತ್ತೆ. ನೆಕ್ಸ್ಟ್ ಡ್ರಮ್ ಸೈಜ್ನ ನೋಡೋದಾದ್ರೆ ಡ್ರಮ್ ಬ್ರೇಕ್ ಸೈಜು 130 mm ಆಗಿರುತ್ತೆ. Hero HF Deluxe ನ ಇಂಜಿನ್ ಸ್ಪೆಸಿಫಿಕೇಶನ್ಸ್ನ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಬೈಕ್ನ ಇಂಜಿನ್ CC ಬಂದು ನಮಗೆ 100 CC, ಅಂದರೆ 97.2 CCಯಿಂದ ಬಂದಿರುತ್ತೆ. ಸೊ ಇಂಜಿನ್ ಟೈಪ್ ನೋಡೋದಾದ್ರೆ air cooled four stroke single cylinder OHC ಇಂಜಿನಿಂದ ಬಂದಿರುತ್ತೆ. ಫ್ಯೂಲ್ ಸಪ್ಲೈ ಬಂದು ಫ್ಯೂಲ್ ಇಂಜೆಕ್ಷನ್ ಇಂದ ಆಗುವಂಥದ್ದು. ಈ ಒಂದು ಬೈಕಿಗೆ ಕಿಕ್ ಸ್ಟಾರ್ಟು ಇರುತ್ತೆ, ಸೆಲ್ಫ್ ಸ್ಟಾರ್ಟು ಇರುತ್ತೆ. ಅಂದರೆ ಕಿಕ್ ಸ್ಟಾರ್ಟ್ ಬಂದು ಬೇಸ್ ವೇರಿಯಂಟಲ್ಲಿ ಇರುತ್ತೆ, self start with kick start ಬಂದು ನಿಮಗೆ ಟಾಪ್ ವೇರಿಯಂಟಲ್ಲಿ ಇರುತ್ತೆ. ನೆಕ್ಸ್ಟು ಟಾರ್ಕ್ನ ನೋಡೋದಾದರೆ 8.05 NM at 6000 RPM ಇಂದ ಬರುವಂಥದ್ದು. ನೆಕ್ಸ್ಟ್ ಪವರ್ BHPನ ನೋಡೋದಾದರೆ 8.02 PS at 8000 RPM ಇಂದ ಬರುವಂಥದ್ದು. ನೆಕ್ಸ್ಟ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿನ ನೋಡೋದಾದರೆ 9.61 ಲೀಟ್ರಿಂದ ಬರುವಂಥದ್ದು. ರಿಸರ್ವ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾದರೆ 1.4 ಲೀಟರಿಂದ ಬರುವಂಥದ್ದು. ಸೊ ನೆಕ್ಸ್ಟ್ ಇದ್ರದ್ದು ಆಯಿಲ್ ಟ್ಯಾಂಕ್ ಕೆಪಾಸಿಟಿನ ನೋಡೋದಾದರೆ 1.05 ಲೀಟರ್ ಆಗಿರುತ್ತೆ. ಗೇರ್ಸ್ ಬಂದು ನಮಗೆ ನಾಲ್ಕು ಗೇರ್ಸ್ ಬರುವಂಥದ್ದು ಈ ಒಂದು ಬೈಕಲ್ಲಿ. ಈ ಬೈಕ್ ಅಥವಾ ಇಂಜಿನ್ಗೆ ನಿಮಗೆ ಕಂಪನಿ ಕಡೆಯಿಂದ 5 ವರ್ಷ ಅಥವಾ 70,000 ಕಿಲೋಮೀಟರ್ ವಾರಂಟಿ ಸಿಗುತ್ತೆ.
ಈ ಒಂದು ಬೈಕಲ್ಲಿ ನಿಮಗೆ ಕಂಪ್ನಿ ಕಡೆಯಿಂದ ಎರಡು ಕೀ ಕೊಟ್ಟಿರುವಂಥದ್ದು ನೋಡ್ತಿರ್ಬೋದು, ಬೇಸಿಕ್ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಈ ಒಂದು ಬೈಕಲ್ಲಿ ಬರುವಂತಹ ಪ್ರತಿಯೊಂದು ಸ್ವಿಚಸ್ ನಿಮಗೆ ಬೇಸಿಕ್ ಆಗಿದ್ರು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಿಂದ ಬಂದಿರುತ್ತೆ, ಯಾವುದೇ ರೀತಿ ಲೋ ಕ್ವಾಲಿಟಿ ಫೀಲ್ ಆಗೋದಿಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು, ಅದು I3S ಅನ್ನೋ ಸ್ವಿಚ್ ನಿಮಗೆ ಫ್ಯೂಲ್ ಕನ್ಸಂಪ್ಷನ್ಗೆ ಹೆಲ್ಪ್ಫುಲ್ ಆಗುತ್ತೆ ಸ್ವಿಚ್ ಆನ್ ಆಫ್ ಮಾಡಿದ್ರೆ. ಸೊ ಇಲ್ಲಿ ನೋಡ್ತಿರ್ಬೋದು, ಪ್ರತಿಯೊಂದು ಸ್ವಿಚಸ್ ಕೂಡ ನಿಮಗೆ ಆಗಲೇ ಹೇಳ್ದಾಗೆ ಪ್ರೀಮಿಯಂ ಕ್ವಾಲಿಟಿಯಿಂದ ಬಂದಿರುತ್ತೆ, ಲೋ ಕ್ವಾಲಿಟಿಯಿಂದ ಬಂದಿರೋದಿಲ್ಲ. ಕ್ಲಚ್ ಲಿವರ್ ಆಗಿರಲಿ, ಬ್ರೇಕ್ ಲಿವರ್ ಆಗಿರಲಿ, ತುಂಬಾ ಕ್ವಾಲಿಟಿಯಿಂದ ಬಂದಿರುತ್ತೆ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಹ್ಯಾಂಡಲ್ ಬಾರ್ ಮೇಲೆ ಹೀರೋ ಅನ್ನೋ ಬ್ಯಾಜಿಂಗ್ ಕೂಡ ಕೊಟ್ಟಿರುವಂಥದ್ದು. ಫ್ಯೂಲ್ ಟ್ಯಾಂಕ್ ಕ್ಯಾಪ್ ಕೂಡ ನಿಮಗೆ ತುಂಬಾ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಒಂದು ಬೈಕ್ನ ಸೀಟ್ ಬಂದು ಸಿಂಗಲ್ ಸೀಟ್ ಆಗಿರುತ್ತೆ, ಯಾವುದೇ ರೀತಿ ಸ್ಪ್ಲಿಟೆಡ್ ಸೀಟ್ ಆಗಿರೋದಿಲ್ಲ. ತುಂಬಾ ಸ್ಪೇಷಿಯಸ್ ಆಗಿ ಕಂಫರ್ಟಬಲ್ ಆಗಿ ಕೂಡ ಇರುವಂಥದ್ದು ಈ ಒಂದು ಬೈಕಲ್ಲಿ. ಸೊ ನೆಕ್ಸ್ಟ್ ನೀವು ನೋಡ್ತಿರ್ಬೋದು, ಗ್ರಾಬ್ ರೈಲ್ಸ್ ನಿಮಗೆ ಶಾರ್ಪ್ ಎಡ್ಜ್ ಗ್ರಾಬ್ ರೈಲ್ಸ್ ಕೊಟ್ಟಿರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಬೈಕಲ್ಲಿ. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಬ್ಯಾಕ್ ಸೆಕ್ಷನ್ ಲೈಟ್ನ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಹಾಲೋಜಿನ್ ಲೈಟ್ ಕೊಟ್ಟಿರ್ತಾರೆ, ಯಾವುದೇ ರೀತಿ LED ಕೊಟ್ಟಿರೋದಿಲ್ಲ. ಇಂಡಿಕೇಟರ್ಸ್ ಕೂಡ ನಿಮಗೆ LEDಯಿಂದ ಬಂದಿರೋದಿಲ್ಲ, ಹಾಲೋಜಿನ್ ಆಗಿ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. Hero HF Deluxe ಬೈಕ್ನ ಗ್ರಾಫಿಕ್ಸ್ ಯೂಸ್ ಮಾಡಿರುವಂಥದ್ದು ತುಂಬಾ ಪ್ರೀಮಿಯಂ ಆಗಿರುವಂಥದ್ದು. ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿರುವಂಥದ್ದು ಇಲ್ಲಿ ನೋಡ್ತಿರ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ಪವರ್ ಸ್ಟಾರ್ಟ್ FI engine ಅನ್ನೋ ಬ್ಯಾಜಿಂಗ್ ಆಗಿರುವಂಥದ್ದು. ಈ ಒಂದು ಗಾರ್ಡ್ ನಿಮಗೆ ಕಂಪ್ಲೀಟ್ ಕ್ರೋಮ್ ಫಿನಿಶಲ್ಲಿ ಬಂದಿರುತ್ತೆ. ಇದು ಕಂಪ್ನಿ ಫಿಟ್ಮೆಂಟ್ ಆಗಿರುತ್ತೆ. ಸೊ ಗಾಡಿ ಜೊತೆ ಬರುವಂಥದ್ದು. ಸೊ ನೆಕ್ಸ್ಟ್ ಈ ಒಂದು ಬೈಕಲ್ಲಿ ನಮಗೆ ಕಿಕ್ ಸ್ಟಾರ್ಟ್ ಇರುತ್ತೆ, ಸೆಲ್ಫ್ ಸ್ಟಾರ್ಟ್ ಇರುತ್ತೆ ಆಗಲೇ ಹೇಳ್ದಾಗೆ. ಈ ಒಂದು ಬೈಕಲ್ಲಿ ಯೂಸ್ ಮಾಡಿರುವಂಥ ಎರ್ಗೋನಮಿಕ್ಸ್ ಕೂಡ ನಿಮಗೆ ಕಂಪ್ಲೀಟ್ ಕ್ರೋಮಲ್ಲಿ ಬಂದಿರುವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬೈಕಲ್ಲಿ ಸೈಲೆನ್ಸರ್ ಮೇಲೆ ಕೊಟ್ಟಿರುವಂತಹ ಗಾರ್ಡ್ ಕೂಡ ನಿಮಗೆ ಕ್ರೋಮ್ ಫಿನಿಶಲ್ಲಿ ಬಂದಿರುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುವಂಥದ್ದು. ಈ ಒಂದು ಬೈಕಲ್ಲಿ ನಮಗೆ ಡಬಲ್ ಸ್ಟ್ಯಾಂಡು ಇರುತ್ತೆ, ಸೈಡ್ ಸ್ಟ್ಯಾಂಡು ಇರುತ್ತೆ, ಇಂಜಿನ್ ಕಟ್ ಆಫ್ ಕೂಡ ಇರುತ್ತೆ ಸೈಡ್ ಸ್ಟ್ಯಾಂಡ್ ಓಪನ್ ಆಗಿದ್ರೆ. ಈ ಒಂದು ಬೈಕ್ನ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 165 mm ಆಗಿರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಯಾವುದೇ ರೀತಿ ನಮಗೆ ಕೆಳಗಡೆ ತಾಗೋದಿಲ್ಲ. ಈ ಒಂದು ಬೈಕಲ್ಲಿ ನಮಗೆ ಇನ್ಸ್ಟ್ರುಮೆಂಟಲ್ ಕನ್ಸೋಲ್ ಕಂಪ್ಲೀಟ್ ಆಗಿ ಅನಲಾಗಿಂದ ಬಂದಿರುತ್ತೆ, ಯಾವುದೇ ರೀತಿ ಡಿಜಿಟಲ್ ಆಗಿ ಬಂದಿರೋದಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ನಮಗೆ ಅನಲಾಗ್ ಸಿಸ್ಟಮ್ ಇಂದನೇ ಗೊತ್ತಾಗುವಂಥದ್ದು ಈ ಒಂದು ಬೈಕಲ್ಲಿ. Hero HF Deluxe ಬೈಕ್ನ ಓವರ್ ಆಲ್ ವೆಯ್ಟ್ ಬಂದು 110 kg ಆಗಿರುತ್ತೆ. ಓವರ್ ಆಲ್ ಸೀಟ್ ಹೈಟ್ ಬಂದು ನಮಗೆ 805 mm ಆಗಿರುತ್ತೆ. ಸೊ ಈ ಒಂದು ಬೈಕಲ್ಲಿ ನಮಗೆ ಒಟ್ಟು 4 ಗೇರ್ ಸ್ಪೀಡ್ ಬಾಕ್ಸಿಂದ ಬಂದಿರುತ್ತೆ, ಇಲ್ಲಿ ನೋಡ್ತಿರ್ಬೋದು ನೀವು. ನೆಕ್ಸ್ಟು ಸೈಡ್ ಸ್ಟ್ಯಾಂಡ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ಸೈಡ್ ಸ್ಟ್ಯಾಂಡ್ ಓಪನ್ ಆಗಿತ್ತು ಅಂದರೆ ಇಂಜಿನ್ ಕಟ್ ಆಫ್ ಆಗಿತ್ತು, ಟಾಪ್ ವೇರಿಯಂಟಲ್ಲಿ ಮಾತ್ರ ಅದೊಂದು ಸ್ಪೆಷಾಲಿಟಿ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಚೈನ್ ಸ್ಪ್ರಾಕೆಟ್ ಕೂಡ ಕವರ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ಅಡಿಷ್ನಲ್ ಆಗಿ ಸ್ಯಾರಿ ಗಾರ್ಡ್ ಕೂಡ ಬಂದಿರುತ್ತೆ ಈ ಒಂದು ಬೈಕಲ್ಲಿ, ನೋಡ್ತಿರ್ಬೋದು ನೀವು. ಈ ಬೈಕ್ನ ಓವರ್ ಆಲ್ ಮೈಲೇಜ್ನ ನೋಡೋದಾದರೆ 70 ಕಿಲೋಮೀಟರಿಂದ 75 ಕಿಲೋಮೀಟರ್ ಪರ್ ಲೀಟರ್ ಆಗಿರುತ್ತೆ. ಮತ್ತು ಟಾಪ್ ಸ್ಪೀಡ್ನ ನೋಡೋದಾದರೆ 85 ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ಈ ಬೈಕ್ನ ಸೀಟ್ ಹೈಟ್ ಬಂದು 805 mm ಆಗಿರುತ್ತೆ. ಸೊ ನನ್ನ ಹೈಟ್ ಬಂದು 6.1 ಅಡಿ ಇದ್ದೀನಿ. ಸೊ ಕುತ್ಕೊಂಡಾಗ ನನಗೆ ತುಂಬಾ ಕಂಫರ್ಟಬಲ್ ಆಗಿತ್ತು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ ಅಂತಲೇ ಹೇಳ್ಬೋದು ಇಲ್ಲಿ ನೋಡ್ತಿರೋ ಹಾಗೆ. ಸೊ ನೆಕ್ಸ್ಟ್ ಒಂದು ಬೈಕ್ನ ಎಕ್ಸಾಸ್ಟ್ ನೋಟ್ನ ನೋಡ್ಕೊಂಡು ಬರೋಣ ಬನ್ನಿ.
Hero HF Deluxe bike. So ಈ ಬೈಕಲ್ಲಿ HF ಅಂತ ಕೊಟ್ಟಿದ್ದಾರೆ. HF ಅಂತ ಹೇಳಿದ್ರೆ ಏನು ಅಂತ ನೋಡೋದಾದರೆ ಹೀರೋ ಫ್ಯಾಮಿಲಿ ಅಂತ ಅರ್ಥ. ಸೊ ಈ ಒಂದು ಬೈಕ್ನ ಓವರ್ ಆಲ್ ಪ್ರೈಸ್ನ ನೋಡೋದಾದರೆ ನಮಗೆ ಒಟ್ಟು 4 ವೇರಿಯಂಟ್ಸ್ ಇಂದ ಬರುವಂಥದ್ದು ಈ ಒಂದು ಬೈಕು. ಸೊ ಬೇಸ್ ವೇರಿಯಂಟ್ ಬಂದು ನಮಗೆ 76,662 ರೂಪಾಯಿ ಇರುತ್ತೆ. ಸೊ ಈ ಒಂದು ಬೈಕಲ್ಲಿ ನಮಗೆ ಸೆಲ್ಫ್ ಸ್ಟಾರ್ಟ್ ಇರಲ್ಲ, ಬರೀ ಕಿಕ್ ಸ್ಟಾರ್ಟ್ ಇರುತ್ತೆ. ಅದು ಆನ್ ರೋಡ್ ಪ್ರೈಸ್ ಆಗುತ್ತೆ 76,662 ರೂಪಾಯಿ. ಸೊ ಟಾಪ್ ವೇರಿಯಂಟ್ ಅಂದರೆ ನಾವು ರಿವ್ಯೂ ಮಾಡ್ತಿರುವಂತಹ ಬೈಕ್ ಬಂದು ಟಾಪ್ ವೇರಿಯಂಟ್ ಆಗಿರುತ್ತೆ. ಈ ಒಂದು ಬೈಕಲ್ಲಿ ನಮಗೆ ಸೆಲ್ಫ್ ಸ್ಟಾರ್ಟು ಇರುತ್ತೆ, ಕಿಕ್ ಸ್ಟಾರ್ಟು ಇರುತ್ತೆ. ಈ ಒಂದು ಬೈಕ್ನ ಪ್ರೈಸ್ ನೋಡೋದಾದರೆ 89,500 ರೂಪಾಯಿ ಆಗಿರುತ್ತೆ. ಸೊ ಅದ್ರದ್ದು ಬ್ರೇಕ್ ಡೌನ್ ನೋಡೋದಾದರೆ, ಎಕ್ಸ್ ಶೋರೂಮ್ ಪ್ರೈಸ್ನ ನೋಡೋದಾದರೆ 70,348 ರೂಪಾಯಿ. RTOನ ನೋಡೋದಾದರೆ 10,433 ರೂಪಾಯಿ ಆಗಿರುತ್ತೆ. ಇನ್ಶೂರೆನ್ಸ್ ನೋಡೋದಾದರೆ 6,772 ರೂಪಾಯಿ ಆಗಿರುತ್ತೆ. ಅದರ್ಸ್ 1,947 ರೂಪಾಯಿ ಆಗಿರುತ್ತೆ. ಸೊ ಓವರ್ ಆಲ್ ಪ್ರೈಸ್ ಬಂದು ನಿಮಗೆ 89,500 ರೂಪಾಯಿ ಆಗಿರುತ್ತೆ ಆನ್ ರೋಡ್ ಪ್ರೈಸ್ ಬ್ಯಾಂಗ್ಳೂರಲ್ಲಿ. ಸೊ ಅಡಿಷ್ನಲ್ ಆಗಿ ನಿಮಗೆ 2,349 ರೂಪಾಯಿನ ಆ್ಯಡ್ ಮಾಡ್ತಾರೆ. ಅದು ನಿಮಗೆ ಎಕ್ಸ್ಟ್ರಾ ಆಕ್ಸೆಸರೀಸಿಂದ ಬಂದಿರುತ್ತೆ ಈ ಒಂದು ಬೈಕಲ್ಲಿ. Hero HF Deluxe ಬೈಕ್ನ ಸರ್ವಿಸ್ ಶೆಡ್ಯೂಲ್ನ ನೋಡೋದಾದರೆ ಒಟ್ಟು 4 ಫ್ರೀ ಸರ್ವಿಸ್ ಬಂದಿರುತ್ತೆ. ಫಸ್ಟ್ ಸರ್ವಿಸ್ನ ನೋಡೋದಾದರೆ 500 ಕಿಲೋಮೀಟರ್ ಅಥವಾ ಒಂದು ತಿಂಗಳೊಳಗಡೆ. ಸೆಕೆಂಡ್ ಸರ್ವಿಸ್ ಬಂದು ನಮಗೆ 3000 ಕಿಲೋಮೀಟರ್ ಅಥವಾ 5 ತಿಂಗಳೊಳಗಡೆ. ಥರ್ಡ್ ಸರ್ವಿಸ್ ಬಂದು ನಮಗೆ 6000 ಕಿಲೋಮೀಟರ್ ಅಥವಾ 9 ತಿಂಗಳೊಳಗಡೆ. ನಾಲ್ಕನೇ ಸರ್ವಿಸ್ ಬಂದು 9000 ಕಿಲೋಮೀಟರ್ ಅಥವಾ 12 ತಿಂಗಳೊಳಗಡೆ. ಸೊ ಇದಿಷ್ಟು 4 ಫ್ರೀ ಸರ್ವಿಸ್ ಆಗಿರುತ್ತೆ. ಈ ಒಂದು ಬೈಕ್ನ ನಮಗೆ ರೈವಲ್ರಿ ಬೈಕ್ಸ್ನ ನೋಡೋದಾದರೆ TVS Raider, TVS Radeon, Bajaj Pulsar 125, Hero Super Splendor, Bajaj Platina, Hero Splendor Plus Xtec, Hero Splendor Plus, Honda Shine. ಇದಿಷ್ಟು ಈ ಒಂದು ಬೈಕ್ನ ರೈವಲ್ರಿ ಬೈಕ್ಸ್ ಆಗಿರುತ್ತೆ. ಸೊ ನೆಕ್ಸ್ಟ್ ಈ ಒಂದು ಬೈಕ್ ನಮಗೆ ಆವ್ರೇಜ್ ಸರ್ವಿಸ್ ಕಾಸ್ಟ್ನ ನೋಡೋದಾದರೆ 1,500 ರೂಪಾಯಿ ಒಂದು ವರ್ಷಕ್ಕಾಗಿರುತ್ತೆ. ಇದಿಷ್ಟು ಈ ಒಂದು ಬೈಕ್ನ ಡೀಟೇಲ್ ರಿವ್ಯೂ ಆಗಿರುತ್ತೆ. ಇನ್ನು ಯಾವುದೇ ಡೀಟೇಲ್ಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಗಂಟ ಟೇಕ್ ಕೇರ್, ಬಾಯ್ ಬಾಯ್, ಮತ್ತೆ ಸಿಗೋಣ.